ಹಾಂ ಸರ್.
ಎಕರೆಗೆ ಎಂಬತ್ತು ಕ್ವಿಂಟಲ್ ಹಸಿ ಅಡಿಕೆ.
ಹಾಂ ಸರ್. ಹಾಂ. ದಾವಣಗೆರೆ ಜಿಲ್ಲೆ ಒಳಗದಾವಿ ಐಗೂರು ಅಂತೇಳಿ ನಮ್ಮ ಹಳೆ ಗ್ರೀನ್ ಪ್ಲಾನೆಟ್ ಕಸ್ಟಮರು, ಜೊತೆಗೆ ಅವರು ಪ್ರಗತಿಪರ ರೈತರು ಬಸವರಾಜ್ ಅಂತೇಳಿ ಅವರು ನಮ್ಮ ಜೊತೆಗೆ ಅದಾರೆ. ಜೊತೆಗೆ ನಮ್ಮ ದಾವಣಗೆರೆ ಜಿಲ್ಲೆ ವೇರ್ಹೌಸ್ ತಗೊಂಡಂಥವ್ರು ನಮ್ಮ ರಾಜೇಶ್ ಅವರು ಅದಾರೆ. ನಮ್ಮ ಇದೇ ಊರನವರು, ಗ್ರಾಮದವರಾದಂಥ ನಮ್ಮ ಅಣ್ಣ ತಮ್ಮರು ಮಂಜಣ್ಣರು ಮತ್ತು ಮಹಾದೇವಣ್ಣರು ಇಬ್ಬರು ಅದಾರೆ. ಇವರ ಅನುಭವನ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟನ್ನು ಬಳಸಿ ಏನೇನು ಆಗಿದೆ ಅನ್ನೋದನ್ನು ಅವರು ನಮ್ಮ ಬಸವರಾಜ್ ಅವ್ರ ಕಡೆಯಿಂದ ಮಾಹಿತಿ ತಗೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ತಮಗೆ ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ ಸರ್. ಈಗ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟನ್ನು ಎಷ್ಟು ವರ್ಷ ಯೂಸ್ ಮಾಡಾಕ್ತಾರೆ? ಎಷ್ಟನೇ ವರ್ಷ ತೋಟ ಸರ್ ಇದು?
ಸರ್ ಇದು ಹದಿಮೂರನೇ ವರ್ಷ ತೋಟ.
ಹದಿಮೂರನೇ ವರ್ಷ ತೋಟ. ಈಗ ನಾವು ಈಗ ಎರಡನೇ ಬೆಳೆ ಅಂದ್ರೆ ಈ ವರ್ಷ ಎರಡನೇ ಕ್ರಾಪ್ ನಿಮ್ದು ಈಗ ಇಪ್ಪ ಇಪ್ಪ ಈಗ ಹಾಕಿರೋದು ಎರಡನೇ ವರ್ಷದ್ದು.
ಹಾಂ ಸರ್. ಹಾಂ ಸರ್.
ಈ ಮಧ್ಯದಲ್ಲೇ ನಿಮ್ಮದು ಇಳುವರಿ ವಿಚಾರದಲ್ಲಿ ನಿಮಗೆ ಏನೇನು ಡಿಫ್ರೆನ್ಸ್ ಅನ್ಸಿದೆ ಅಥವಾ ಎಷ್ಟು ಬದ್ ಬದಲಾವಣೆ ಆಗಿದೆ ಅನ್ನೋದನ್ನು ನೀವು, ಯಾಕಂದ್ರೆ ನಿಮ್ಮ ಮಧ್ಯೆ ನಿಮ್ಮ ರೈತರು ಆಲ್ರೆಡಿ ನಿಮ್ಮ ಊರವರೇ, ನಿಮ್ಮ ಹತ್ರದವರೇ ಇರೋದ್ರಿಂದ ಅವ್ರ ಮಧ್ಯದಲ್ಲಿ ನಿಮ್ಮ ವಿಚಾರನ ಹಂಚ್ಕೊಳ್ರಿ. ಎಷ್ಟು ಗಿಡ ಬರುತ್ತೆ ಸರ್ ಇದು?
ಸರ್ ಒಂದೂವರೆ ಸಾವಿರ ಗಿಡ ಇದಾವೆ.
ಒಂದೂವರೆ ಸಾವಿರ ಗಿಡ ಅಂದ್ರೆ ಮೂರು ಎಕರೆ.
ಮೂರು ಎಕರೆ ಸರ್. ಮೂರು ಎಕರೆ ಅಂದರೆ ಎರಡು ಸಾವಿರದ ಹದಿನಾರರಾಗ ನೂರ ಮೂವತ್ತು ಕ್ವಿಂಟಲ್ ಆಗಿತ್ತು ಸರ್ ಹಸಿ ಅಡಿಕೆ.
ಹಾಂ ಹ್ಞೂ ಎಸ್ ಸರ್. ಹಾಂ ಸರ್.
ಆಮೇಲೆ ಎರಡು ಸಾವಿರದ ಹದಿನೇಳರಾಗ ನೂರ ನಲ್ವತ್ತು ಕ್ವಿಂಟಲ್ ಆಗಿತ್ತು ಸರ್.
ಹಾಂ ಸರ್. ನೂರ ನಲ್ವತ್ತು ಕ್ವಿಂಟಲ್. ಹಾಂ ಸರ್.
ನೂರ ನಲ್ವತ್ತು ಕ್ವಿಂಟಲ್.
ಹಾಂ ರೀ.
ಆಮೇಲೆ ಎರಡು ಸಾವಿರದ ಹದಿನೆಂಟರಾಗ ನೂರ ನಲವತ್ತೈದು ಕ್ವಿಂಟಲ್ ಆಯ್ತು ಸರ್.
ಹಾಂ ಸರ್. ಹಾಂ ಸರ್.
ಆಮೇಲೆ ಈ ಹೋದ್ನೇ ಸರಿ ಹದಿನೆಂಟರಾಗ ನೂರ ನಲವತ್ತೈದು ಐತೆ ಸರ್.
ಹಾಂ ಸರ್. ಹಾಂ
ಈ ಸರಿ ನನ್ನ ಅಂದಾಜು ಕೇಣಿ ಕೊಡೋದನ್ ಸರ್.
ಹಾಂ ಸರ್.
ಕೇಣಿ ಕೊಟ್ಟನಿ ಅಂದ್ರೆ ಈಗ ನಮ್ದು ಟ್ರೈಲರ್ಗೆಲ್ಲ ಅಡಿಕೆ ತುಂಬ್ಕೊಂಡು ಹೋಗ್ತಾರಲ್ಲ ಸರ್, ಅದ್ರ ಒಂದು ಅಂದಾಜು ಮೇಲೆ ನೂರ ಎಂಬತ್ತೈದು ಕ್ವಿಂಟಲ್ ಅಡಿಕೆ ಸರ್ ಈ ವರ್ಷದ ಸರ್, ಮೊನ್ನೆ ಕೊಟ್ಟದ್ದು
ಎಸ್ ಸರ್. ಹ್ಞೂ ರೀ. ಹಾಂ ನೂರ ಎಂಬತ್ತೈದು ಕ್ವಿಂಟಲ್ ಈ ವರ್ಷದಾಗೈತಿ, ಮೊನ್ನೆ ಕೊಟ್ಟದ್ದು. ನೂರ ನಲ್ವತ್ತು ಎಷ್ಟು ನೂರ ಎಂಬತ್ತೈದು ಕ್ವಿಂಟಲ್ ಆಗಿದೆ.
ನೂರ ಎಂಬತ್ತೈದು.
ಅಂದಾಜು ನಿಮಗೆ ವರ್ಷಕ್ಕೆ ವರ್ಷ ವರ್ಷಕ್ಕೆ ವರ್ಷ ಹೆಚ್ಚಿಗೆ ಆಗ್ತಾ ಬಂದಿದೆ.
ಹಾಂ, ಹೆಚ್ಚಿಗೆ ಆಗ್ತಾ ಬಂತು
ಎಷ್ಟು ಪರ್ಸೆಂಟ್ ರೇಸ್ ಅನಿಸ್ತಾರೆ ಸರ್ ನಿಮಗಿದು?
ಸರ್. ಮೊದಲನೇ ವರ್ಷನೇ ನಮಗೆ ಟ್ವೆಂಟಿ ಪರ್ಸೆಂಟ್ ರೈಸ್ ಆಗೈತೆ ಸರ್.
ರೇಸ್ ಆಗಿತ್ತು. ಈಗ
ಈಗ ಒಂದು ತರ್ಟಿ ಪರ್ಸೆಂಟ್ ರೈಸ್ ಆಗೈತೆ ಸರ್.
ನಿಮಗೆ ತರ್ಟಿ ಪರ್ಸೆಂಟ್ ರೈಸ್ ಆಗಿದೆ.
ರೈಸ್
ಮುಂದಿನ ವರ್ಷದ ನಿರೀಕ್ಷೆ ಏನಿದೆ ನಿಮ್ಮದು?
ನಿರೀಕ್ಷೆ ನೋಡ್ಬೇಕು ಸರ್. ಈ ಹೊಟ್ಟೆ ಗಿಟ್ಟೆ ಎಲ್ಲ ಚೆನ್ನಾಗದಾವ, ಒಂಬಳೆ ಎಲ್ಲ ಚೆನ್ನಾಗದಾವ.
ಚೆನ್ನಾಗೈತಾ? ಸರಿ. ಅಲ್ಲ, ಈಗ twenty percent thirty percent raise ಆಗಿದೆ ಅಂದರೆ ಮುಂದಿನ ವರ್ಷ ಇನ್ನೂ ಹೆಚ್ಚಿಗೆ ಆಗಲೇಬೇಕು. ಯಾಕಂದ್ರೆ ಇದು ವರ್ಷಕ್ಕೆ ವರ್ಷ ಇಂಪ್ರೂವ್ಮೆಂಟ್ ಆಗಂತ ವಿಚಾರ.
ಹಾಂ, ಸ್ಪ್ರೇ ಒಂದು ಸ್ಪ್ರೇ ಕೊಟ್ಟ ಸರ್.
ಈಗ ಸ್ಪ್ರೇ ಮಾಡಿದಿರಾ ನೀವು? ಸ್ಪ್ರೇ ಮಾಡಿದ್ರಿ. ಜೊತೆಗೆ ಕಾಯಿಯನ್ನು ಕಟಿಂಗ್ ಮಾಡ್ಕೊಂಡ್ರಲ್ಲ, ಕಟಿಂಗ್ ತೊಗೊಂಡು ಹೋದ್ರಲ್ಲ, ನಿಮ್ದು ಗುತ್ತಿಗೆ ತೊಗೊಂಡಿದ್ರು ಅಂದ್ರೆ ಪ್ಲಾಟ್ ಪ್ಲಾಟ್ ಗುತ್ತಿಗೆ ತೊಗೊಂಡಿದ್ರು.
ಹಾಂ, ಗುತ್ತಿಗೆ ತಗೊಂಡ.
ಜೊತೆಗೆ ಇದಕ್ಕೆ ನಮ್ಮ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ ಜೊತೆಗೆ ನೀವೇನಾದ್ರು ಕೆಮಿಕಲ್ ಪೆಮಿಕಲ್ ಗೊಬ್ಬರಗಳು ಅಥವಾ ಸಾ ಬೇರೆ ಏನಾದ್ರು ಬಳಸಿದ್ರ ಇದಕ್ಕೆ?
ಇಲ್ಲ ಸರ್, ಇಲ್ಲ ಸರ್.
ಯಾವುದು ಗೊಬ್ಬರ ಇಲ್ಲ?
ನಾವು ಇದೇನು ಗಿಡ ನಾಟಿ ಮಾಡಿದಾಗ ಏನು ಬಾಳೆ ಹಾಕಿದ್ವಲ್ಲ ಸರ್, ಆ ಬಾಳೆಗೆ ಗೊಬ್ಬರ ಕೊಟ್ಟದ್ದು ಅಷ್ಟೇ ಬಿಟ್ರೆ ಎರಡು ವರ್ಷ ಅಲ್ಲಿದ್ದು ಇಲ್ಲಿ ತನಕ ಸರ್ಕಾರಿ ಗೊಬ್ಬರನ ಹಾಕಿಲ್ಲ ಸರ್.
ಹಾಂ ಸರ್. ಹಾಂ ಹಾಂ ರೀ. ಹಾಂ ರೀ. ಟೋಟಲಿ ಸರ್ಕಾರ ಗೊಬ್ಬರ ಯಾವುದು ಬಳಸಿಲ್ಲ.
ಸರ್ಕಾರಿ ಗೊಬ್ಬರನೇ ಮುಟ್ಸಿಲ್ಲ ಸರ್.
ಹಾಂ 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 ಸರ್, ನಿಮಗೆ ಇದರಲ್ಲಿ ಇನ್ನೂ ಒಂದು ಪ್ರಯೋಗ ಮಾಡಿದ್ರಿ ನೀವು. ಈಗ ಎರಡು ಸಾಲಿನ ಮಧ್ಯದಲ್ಲೇ ಒಂದು ಡ್ರಂಚ್ ಹೊಡೆದು ಅದ್ರ ಮಧ್ಯದಲ್ಲೇ ಸಗಣಿ ಗೊಬ್ಬರ, ಎಲೆಗಳು ಜೊತೆ ನಮ್ಮ ಭೂಮಿ ಪವರ್ ಎಲ್ಲ ಯೂಸ್ ಮಾಡಿ ಅದನ್ನು ಮುಚ್ಚಿ ನಂತರ ಮತ್ತೊಂದು ಡ್ರಂಚನ್ನು ನೀವು ಆಲ್ರೆಡಿ ತೆಗೆದಿದ್ದೀರಿ ಇದ್ರಾಗ.
ಹಾಂ ಸರ್.
ಇದ್ರದ್ದು ನಿಮಗೆ ಅನುಭವ ಏನು ಅನ್ಸುತ್ತೆ? ಹೋದ ವರ್ಷ ಮಾಡಿದ್ರಲ್ಲ, ಅದರಲ್ಲಿ ಅನುಭವ ನಿಮಗೆ ಏನಾರ ಇಂಪ್ರೂವ್ಮೆಂಟ್ ಅನ್ಸುತ್ತಾ ಅದು?
ಸರ್ ಹೋದ ವರ್ಷ ನಾವು ಇದೇನು ಟ್ರಂಚು ಮಾಡಿದ್ವಲ್ಲ ಸರ್, ಆ ಟ್ರಂಚ್ ಮಾಡಿದಾಗ ಬೇರು ಸರಾಗ ಬಂದದ್ದು ಸರ್.
ಹಾಂ ಹಾಂ ಹಾಂ
ಆ ಟ್ರಂಚ್ ಒಳಗೆ ಬೇರು ಸರಾಗ ಬಂದದ್ದು.
ಎಸ್ ಹ್ಞೂ ರೀ. ಹಾಂ
ಆಮೇಲೆ ವೈಟ್ ಎಲ್ಲ ವೈಟ್ ಬೇರಿದ್ದು ಸರ್.
ಬೇರೆ ಇತ್ತು ಆಹಾರ ತಗೊಳೋ ಬೇರುಗಳು. ಹಾಂ
ಆ ಆಹಾರ ತಗೊಂಡ ಬೇರು ಅಷ್ಟೇ ಇದ್ವು ಸರ್.
ಹಾಂ ರೀ.
ಅದು ಒಂದು ಹೋದ್ಸಲಿ ನೋಡ್ಕೊಂಡು ಈ ಸಲ ಪ್ರತಿ ಸಾಲನು ಹೊಡೆದು ಹೋದ್ ಸಲ ಹೊಡೆದಿದ್ವಲ್ಲ ಸರ್, ಆ ಸಾಲಿಗೆ ನಾವು ಪ್ರತಿ ಸಾಲಿಗೆ ಹನ್ನೆರಡು ಕೆ ಜಿ ಭೂಮಿ ಪವರ್ ಹಾಕಿ
ಹಾಂ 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 ಅಂದಾಜು ಎಷ್ಟು ಕೆ ಜಿ ಹೋಗೈತೆ ಸರ್ ಇದಕ್ಕೆ? ಎಷ್ಟು ಪ್ಯಾಕೆಟ್ ಹಾಕಿರಿ ಹನ್ನೆರಡು ಕೆ ಜಿವು?
ಏಳು ಪ್ಯಾಕೆಟ್ ಆಗಿದೆ ಸರ್.
ಏಳು ಪ್ಯಾಕೆಟ್ ಹನ್ನೆರಡು ಕೆ ಜಿ ಅಂದ್ರೆ ಒಂದು ಏಳು ಹನ್ನೆರಡು ಏಳು ಎಂಬತ್ನಾಲ್ಕು ಎಂಬತ್ನಾಲ್ಕು ಕೆ ಜಿ ನೀವು ಭೂಮಿ ಪವರ್ ಕೊಟ್ಟಂಗೆ ಇದೆ.
ಎಂಬತ್ನಾಲ್ಕು ಕೆ ಜಿ ಭೂಮಿ ಪವರ್ ಹಾಕಿ ಸರ್.
ಭೂಮಿ ಪವರ್ ಕೊಟ್ಟಂಗೆ ಐತೆ.
ಹಾಂ ಸರ್.
ಸಗಣಿ ಗೊಬ್ಬರ ಬಳಸ್ಕೊಂಡಿರಿ
ಅದ್ರಾಗ ಮತ್ತೆ ಅದ್ರ ಮೇಲೆ ಸಗಣಿ ಗೊಬ್ಬರ ಟ್ರಂಚ ಎಳಿಸಿ ಅದ್ರ ಮೇಲೆ ಅದನ್ನ ಗರಿ ಮುಚ್ಚಿ ಅದನ್ನ ಒಂದ್ಸಲಿ ರೋಟ್ರಿ ಹೊಡ್ಸಿ ಮುಚ್ಚಿದೇವೆ ಸರ್.
ಹಾಕಿರಿ. ಹಾಂ ಹಾಂ ರೋಟ್ ರೋಟ್ ಹೊಡೆದು ಮುಚ್ಚಿರಿ ಮುಚ್ಚಿರಿ ಮತ್ತೊಂದು ಈ ಡ್ರಂಚನ್ನ ಇಟ್ಕೊಂಡಿರಿ ಇದನ್ನ, ಸರಿನಾ?
ಒಂದು ಓಪನ್ ಮಾಡೇವಿ ಸರ್.
ಇದನ್ನ ಮುಂದಿನ ವರ್ಷ ಮುಚ್ಚಂಗಿಲ್ಲ, ಆ ಡ್ರಂಚನ್ನ ಮುಂದಿನ ವರ್ಷ ಮುಚ್ಚಬಾರ್ದು, ಇದು ಹಂಗೆ ಇರಲಿ ವರ್ಷ.
ಹಾಂ ಸರ್.
ಮುಂದಿನ ವರ್ಷ ಎರಡು ವರ್ಷದ ನಂತರ ನೀವು ಮತ್ತೆ ಪರಿವರ್ತನೆ ಮಾಡ್ಕೋವಂತ್ರಿ.
ಹ್ಞೂ ಸರ್.
ಸರ್, ಈಗ ನಿಮಗೆ ಈ ಡ್ರಂಚ್ ತೆಗೆದ್ರೆ ರೈತರು ಭಾಳ ಜನರ ತಲೆ ತಪ್ಪು ಕಲ್ಪನೆ ಇದೆ, ಇಳುವರಿ ಕಡಿಮೆ ಆಗುತ್ತೆ, ನೀರು ಹೋಗಿ ಬರ್ತತೆ, ಬೇಗ ಆಗುತ್ತೆ ಅಂತ.
ಹಾಂ ಸರ್, ರೈತರ ತಲೆಗೆ ಏನೈತೆ ಅಂದ್ರೆ ಬೇರೆ ಹರಿತಾವ, ಬೇರೆ ಹರಿದ್ರೆ ಇಳುವರಿ ಬರಲ್ಲ, ಹಾಂ ಇನ್ನೊಂದು ಮತ್ತೊಂದು ಮತ್ತೊಂದು ಹೇಳ್ತಾರೆ ಸರ್.
ಹಾ ಹಾ ಇಳುವರಿ ಕಡಿಮೆ ಆಗುತ್ತೆ, ಹಾ ಏನೇನೋ ಸಮಸ್ಯೆಗಳು ಹೇಳ್ತಾರೆ. ಹಾ, ನಿಮಗೇನು ಅನ್ಸುತ್ತೆ ಅನುಭವದಲ್ಲಿ?
ಹ್ಞೂ ಸರ್. ಸರ್, ಇದು ಇದು ಟ್ರಂಚ್ ಮಾಡೋದ್ರಿಂದ
ಹಾಂ ಸರ್.
ಈ ಕ್ರಾಸ್ ಕಣ್ಣಾಗೋದು, ಬೇರು ಉಸಿರಾಟ ಆಗೋದು, ಇಳುವರಿ ಚೆನ್ನಾಗಿ ಕೊಡೋದು.
ಹಾಂ ರೀ. ಹಾಂ ಹಾಂ
ಆಮೇಲೆ ನಾವು ಆ ಟ್ರಂಚ್ ಒಳಗೆ ಈಗ ಅತಿ ಫೆಬ್ರವರಿ ಮಾರ್ಚ್ ಒಳಗೆ ಆ ಟ್ರಂಚ್ ಒಳಗೆ ನೀರು ಬಿಟ್ರೆ ಆಹಾರ ತಗನ ಬೇರು ಆ ಟ್ರಂಚ್ ಒಳಗೆ ಉತ್ಪತ್ತಿಯಾಗಿ ಬಂದಾಗ ಅಲ್ಲಿ ನಾವು ಆ ಟ್ರಂಚ್ ಒಳಗೆ ನೀರು ಬಿಟ್ರೆ ಆ ಗಿಡ ತಗೊಂಡು ಇಳುವರಿ ರೈಸ್ ಆಗುತ್ತೆ,
ಹಾಂ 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 ಬೇರನ್ನು ಸಹಿತ ಸರಾಗವಾಗಿ ಉಸಿರಾಟ ಕ್ರಿಯೆ ಬರೋದ್ರಿಂದ ಗಿಡಗಳ ಆರೋಗ್ಯ.
ಉಸಿರಾಟ ಕ್ರಿಯೆ ಆಗುತ್ತೆ. ಮತ್ತು ಆ ಟ್ರಂಚ್ ಒಳಗೆ ನೀರು ಬಿಟ್ಟ ಮೇಲೆ ಅದು ಇಮಿಡಿಯೇಟ್ಲಿ ನಮಗೆ ಇಳುವರಿ ರೈಸ್ ಆಗುತ್ತೆ.
ಹಾಂ ಹಾಂ ಟೋಟಲ್ ಇಲ್ಲಿವರೆಗೂ ನೀವು ಪಕ್ಕ ಹೇಳ್ರಿ, ಯಾಕಂದ್ರೆ ಇದು ಈ ವಿಡಿಯೋ ಸಾಕಷ್ಟು ಜನ ರೈತರ ಹತ್ರ ಹೋಗುತ್ತೆ.
ಹಾಂ
ಅದು ಅಂದ್ರೆ ಸರಿಯಾದ ರೀತಿಯಲ್ಲಿ ನಾವು ಮಾರ್ಗದರ್ಶನ ಕೊಟ್ಟರೆ ಏನಾಗುತ್ತೆ ಅನ್ನೋದಕ್ಕೆ ಉದಾಹರಣೆ ನೀವು ಆಲ್ರೆಡಿ ಪ್ರಾಕ್ಟಿಕಲ್ ಅನುಭವಿಸಿದಿರಿ.
ಹಾಂ
ಕೆಮಿಕಲ್ ಅನ್ನು ಯಾವುದನ್ನು ಸ್ಪ್ರೇನು ಕೊಟ್ಟಿಲ್ಲ, ಕೆಮಿಕಲ್ ಗೊಬ್ಬರನು ಯಾವುದನ್ನು ಬಳಸಿಲ್ಲ ನೀವೀಗ ಟೋಟಲಿ.
ಯಾ ಯಾವ್ದು ಬಳಸಿಲ್ಲ ಸರ್ ಟೋಟಲ್
ಆಲ್ರೆಡಿ ನೀವು ಈಗ ಸಸಿ ಹೆಚ್ಚಿದಾಗ ಆ ಗೊಬ್ಬರ ಹಾಕಿದ್ ಬಿಟ್ರೆ ಅಂದ್ರೆ ಅದು ಯಾವಾಗ ಗಿಡಕ್ಕಲ್ಲ ಬಿಟ್ರೆ ನೀವು ಇದಕ್ಕೆ
ಎರಡು ಗೊಬ್ಬರ ಇಲ್ಲ. ಅಲ್ಲಿದ್ದ ಇಲ್ಲಿ ತನಕ ಸರ್ಕಾರಿ ಗೊಬ್ಬರನ ಟಚ್ ಮಾಡಿಲ್ಲ ಸರ್.
ಯಾವುದನ್ನು ಮುಟ್ಟಿಲ್ಲ ಸರ್. ಟೋಟಲ್ ರೈತರಿಗೆ ಏನಾಗಿ ಇಂಟ್ರೆಸ್ಟ್ ಪಡ್ತೀರಿ?
ಸರ್, ಈ ಗ್ರೀನ್ ಪ್ಲಾಂಟ್ ಯೂಸ್ ಮಾಡೋದ್ರಿಂದ ಇಳುವರಿ ಆಗಲಿ, ಗಿಡದ ಆರೋಗ್ಯ ಆಗಲಿ, ಆಮೇಲೆ ಮಣ್ಣಿನ ಫಲವತ್ತತೆ ಆಗಲಿ, ಗ್ರೀನ್ ಪ್ಲಾಂಟ್ ನೂರಕ್ಕೆ ನೂರು ಉತ್ತಮ ಸರ್.
ಹಾಂ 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 ಉತ್ತಮ ಇದೆ ಅದು. ನಿಮಗೆ ರೈತರಿಗೆ ಧೈರ್ಯವಾಗಿ ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್.
ಸರಿ ಸರ್, thank you sir. ತಮಗೆ ಮಂಜಣ್ಣ ಮಂಜಣ್ಣರು ಮತ್ತು ಮಾದೇವಣ್ಣರು ಇಬ್ಬರು ತಾವೇನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತಾರೆ? ರೈತರದ್ದು ಈಗ ಆಲ್ರೆಡಿ ನಿಮ್ಮ ಊರಲ್ಲೇ ಬಳಕೆ ಮಾಡಿದ್ದಾರೆ, ಈ ವರ್ಷ ನೀವು ಬಳಸಿರಿ, ಹೋದ ವರ್ಷ ನೀವು ಬಳಸಿದ್ರಿ, ಅವರು ಹೋದ ವರ್ಷ ಬಳಸ್ಯಾರೆ, ಜೊತೆ ಅವ್ರ ಇಳುವರಿನ ಅವ್ರ ಅನುಭವನ ಅವ್ರು ಹಂಚ್ಕೊಂಡ್ರಿ.
ಸರ್, ನಾನು ಹೋದ್ ಸರಿ
ಈಗ ನೀವೇನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ?
ಸರ್ ಹೋದ್ ಸರಿ ನಾನು ಬಸವರಾಜರ ತೋಟಕ್ಕೆ ಬಂದಿದ್ದು ಸರ್.
ಹಾಂ ಸರ್.
ಹೋದ್ ಸರಿ ನೋಡೋದಕ್ಕೂ ಈ ಸರಿ ನೋಡೋದಕ್ಕೂ ಭಾಳ ಚೆನ್ನಾಗಿ ಆಗ್ತಾ ಐತಿ ಅಂತ ಅನಿಸ್ತು.
ಹಾಂ ಹಾಂ ಹಾಂ
ಆಮೇಲೆ ಟ್ರಂಚ್ ಮೆಥಡ್ ಇದು ಭಾಳ ಚೆನ್ನಾಗೈತೆ ಸರ್, ಟ್ರಂಚ್ ಮಾಡಿದ್ದು.
ಹಾಂ ಸರ್. ಹಾಂ ರೀ ಹಾಂ ರೀ
ಆಮೇಲೆ ಹೋದ್ ಸರಿ ಇಳುವರಿ ಇದನ್ನೆಲ್ಲ ಹೇಳಿದ್ರಲ್ಲ, ಇದು ಎಲ್ಲ ಗ್ರೀನ್ ಪ್ಲಾಂಟಿಂದೇ ಒಂದು
ಹಾಂ ರೀ ಹಾಂ ರೀ
ಚಮತ್ಕಾರ.
ಕೆಲಸ ಮಾಡೈತಿ, ಚಮತ್ಕಾರ ಅಂತ ನನಗೆ ಅನಿಸ್ತಾ ಐತೆ ಸರ್ ನೋಡಿದ್ರೆ.
ಹಾಂ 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 ಖುಷಿ ಆಗುತ್ತೆ. ನಿಮ್ಮ ಫೇಸ್ಬುಕ್ಕಲ್ಲೂ ಸಾಕಷ್ಟು ಕಮೆಂಟ್ಗಳು ಮಾಡ್ತಿರ್ತೀರಿ.
ಹೌದು ಹೌದು ಸರ್, ಹೌದು.
<laughs> ಇದು ನಿಮ್ಮ ಅನುಭವ ಅನುಭವ ಅನುಭವದಲ್ಲೇ ನೀವು ಯಾಕೆ ಪ್ರಾಕ್ಟಿಕಲ್ ನೀವು ಮಾಡ್ಕೊಂಡಿದ್ರಿ.
ಯಾಕಂದ್ರೆ ಎಲ್ಲ ರೈತರಿಗೂ ಗೊತ್ತಲ್ಲ, ಭಾಳ ಜನ ಕೇಳ್ತಿರ್ತಾರೆ ಸರ್. ಅವಾಗೆಲ್ಲ ನಾವು ನಿಮ್ಮ ಹೆಸರು ಹೇಳ್ತಿರ್ತಾರೆ, ನಿಮ್ಮ ಹೆಸರು ಇಲ್ಲ ನಮ್ಮ ಮಂಜಣ್ಣರ ಹೆಸರು. ಹೌದು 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 ಸರ್.
ಮ ಮದೇ ಮಂಜಣ್ಣರೇ, ತಾವೇನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ?
ಸರ್ ಹೇಳೋದೇನಿ ಸರ್, ಭಾಳ ಚೆನ್ನಾಗೈತಿ.
ಹಾಂ, ನೀವು ಸಹಿತ ಏಳು ವರ್ಷದಿಂದ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಬಳಸ್ತಾ ಇದ್ರಿ ಆಲ್ರೆಡಿ.
ಹ್ಞೂ, ನಾವು ಉಪಯೋಗಿಸ್ತಾ ಇದ್ದೀವಿ. ಹ್ಞೂ ಸರ್.
ತೋಟದಲ್ಲೇ ನಿಮ್ಮೂರವರೇ ಈಗ ಆಲ್ರೆಡಿ ಸಕ್ಸಸ್ ಮಾಡ್ಕೊಂಡಿದ್ದಾರೆ, ಇಳುವರಿ ಚೆನ್ನಾಗಿ ತೆಗೆದಾರೆ.
ಹ್ಞೂ, ಮಾಡಿದ್ದಾರೆ ಸರ್. ಹೌದು ಸರ್.
ಸರ್, ಮುಂದಿನ ಗುರಿ ಏನಿದೆ ನಿಮಗೆ? ಎಷ್ಟು ಇಳುವರಿ ನಿರೀಕ್ಷೆ ಮಾಡ್ತೀರಿ?
ಯಾಕೆ ರೆಕಾರ್ಡ್ ಆಗುತ್ತೆ, ಮುಂದಿನ ವರ್ಷ ಮತ್ತೆ ಇದನ್ನ ಪ್ಲೇ ಮಾಡಬೇಕು.
ಸರ್ ಸರ್ ಇದು ಎಕರೆಗೆ ಎಂಬತ್ತು ಕ್ವಿಂಟಲ್ ಹಸಿ ಅಡಿಕೆ ತೆಗಿಬೇಕಂತ ನಮ್ಮ ಗುರಿ ಐತಿ.
ಹಾಂ ಸರ್ ಹಾಂ ಸರ್ ಹಾಂ ಹಾಂ ಈಗ ಈಗ ಎಷ್ಟು ಕ್ವಿಂಟಲ್ ಬರ್ತಾ ಐತಿ ಈಗ?
ಈಗ ಅರವತ್ತು ಸರ್, ಅರವತ್ತು ಬಂದೈತಿ, ಎಂಬತ್ತು ಮುಟ್ಟಿಸ್ಬೇಕು ಅಂತ ನಮ್ಮ ಗುರಿ ಐತಿ.
ಅರವತ್ತು ಬಂದಿದೆ. ಎಂಬತ್ತು ಮುಂದಿನ ವರ್ಷಕ್ಕೆ ಎಂಬತ್ತಾಗುತ್ತೆ. ನೂರಕ್ಕೆ ಪ್ಲಾನ್ ಮಾಡ್ಬೋದಾ?
ನೂರಕ್ಕೆ ಹತ್ತು ಮುಂದೆ ವರ್ಷಕ್ಕೆ ಪ್ಲಾನ್ ಮಾಡಿ.
ಪ್ಲಾನ್ ಮಾಡೋಣ.
ಹಾಂ ಸರ್.
ಆದ್ರೆ ಕೆಲವೊಂದು ಮೆಥಡ್ಗಳನ್ನ ಸುಧಾರಿಸ್ಕೋಬೇಕಾಗತ್ತೆ.
ಹಂತ ಹಂತವ ಹಂತ ಹಂತವಾಗಿ ಇಳುವರಿ ಹೆಚ್ಚು ಮಾಡ್ಕೊಂಡು ಹೋಗ್ಬೇಕು ಅಂತ.
ಕೆಲವೊಂದು ಮೆಥಡ್ಗಳನ್ನ ನೀವು ಸುಧಾರಿಸ್ಕೋಬೇಕಾಗತ್ತೆ. ಅದನ್ನ ನಾನು ಹೇಳಿರ್ತೀನಿ, ಅದನ್ನ ನಿಷ್ಠುರವಾಗಿ ನೀವು ಅದನ್ನ ತಗೋಬೇಕು.
ಹಾಂ ಸರ್. ಸರಿ ಸರ್.
ಕಾರಣ ಏನಂದ್ರೆ ಇಲ್ಲಿ ಇಳುವರಿ ನಿಮಗೆ ಒಬ್ರದಲ್ಲ, ನೂರಾರು ಸಾವಿರಾರು ಜನ ರೈತ ಬದುಕಲ್ಲಿ ಬದಲಾವಣೆ ಆಗುತ್ತೆ ನಿಮ್ದನ್ನ ನೋಡಿದ್ರೆ.
ಹಾಂ ಹ್ಞೂ ಸರ್.
ಹಾಗಾಗಿ ನೀವು ಕೆಲವೊಂದು ಚೇಂಜಸ್ ಮಾಡ್ಕೋಬೇಕಾಗತ್ತೆ. ಅದನ್ನ ನೀವು ಮಾಡ್ತೀನಿ ಅಂದ್ರೆ ನಾನು ಹೇಳಕ್ ರೆಡಿ.
ಸರಿ, ಮಾಡ್ತೀನಿ ಸರ್, ಮಾಡ್ತೀನಿ sir.
ಸರಿನಾ sir? Okay sir, thank you. ನಮ್ಮ ಮಂಜಣ್ಣರ ಮತ್ತು ಮಾದೇವಣ್ಣರ ತಮ್ಮ ಕೆಲಸದ ಮಧ್ಯದಲ್ಲಿ ಬಂದು ನಮ್ಮ ರೈತರ ಅನುಭವನ ಕೇಳಿದ್ರಿ. ಇದು ಸಾವಿರಾರು ಜನರಿಗೆ ಮಾದರಿ ಆಗಂತ ವಿಚಾರ ಇರೋದ್ರಿಂದ ನಾವು ಇದನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡೋಗೋಣ. ಈಗ ಅವ್ರ ಮುಂದೆ ನಾವು ಈ ವಿಡಿಯೋದಲ್ಲೇ ರೆಕಾರ್ಡ್ ಮಾಡಿದ್ದೀನಿ. ಇನ್ನು ಎರಡು ವರ್ಷದಲ್ಲೇ ನಾವು ನೂರಕ್ಕೆ ತಗೊಂಡು ಹೋಗ್ಬೇಕು ಅಂತೇಳಿ ಪ್ಲಾನ್ ಆಗಿದೆ. ಆ ನೂರಕ್ಕೆ ಏನು ಮಾಡ್ಬೇಕು ಅನ್ನೋದನ್ನ ಬಸವರಾಜರ್ ಕೆಲವೊಂದು ಚೇಂಜಸ್ ಮಾಡ್ಕೊಳಕ್ಕೆ ಹೇಳಿದ್ದೀನಿ. ಅದನ್ನ ಮಾಡಕ್ಕೆ ಅವ್ರು ರೆಡಿ ಇದಾರೆ. ಆ ಮೂಲಕ ನಿಮ್ಮ ಎಲ್ಲರ ಮೂಲಕ ನಾವು ಅದನ್ನ ಭರವಸೆ ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರಷ್ಟು ನಾವು ಇಳುವರಿನ ಸಕ್ಸಸ್ ಮಾಡ್ಕೋಬೋದು ಅಂತ ಹೇಳ್ತಾ ತಮ್ಮ ಮೂಲಕ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ನಮಸ್ಕಾರ.